ಆಶೀರ್ವಾದದ ಅಮೃತದ ಮಳೆ ಸುರಿಯುತ್ತಿರಲಿ. ಅದರೊಳಗೆ ತಪ್ಪು ತಪ್ಪನೆ ತೊಯ್ದುಕೊಳ್ಳಲಿ ನನ್ನೇ ದೇಹ. ashvathaama ಗುರುವೆ, ಇನ್ನಾರು ಕಾಣರು ನಿನ್ನೆದೆಯಾಳ, ನೀನೇ ಪಾಂಡವರಿಗೆ ಪ್ರತಿಕಾಲ, ಕೌರವೇಶನಿಗೆ ಬಲ್ಲಿದ ಬಿಲ್ಲಾಳ. ಹೊದಗಿ ಬಂದ ಹೊತ್ತಿನಲ್ಲಿ ಕೌರವೇಶನ ಕಾಳ ಕತ್ತಲನ್ನು ಕುಡಿಯುವ ಅಗ್ನಿಮುಖ ಅಗಸ್ತ್ಯನು ನೀನು. ಕುರುಪತಿಯ ವೀರ ಬಿಲ್ಲಾಳಗಳ ನಡುವೆ ನಿನ್ನನ್ನೇ ನಂಬಿರುವೆ ನಾನು, ನನ್ನೇ ಮಾಂಗಲ್ಯ ರಕ್ಷಿಸುವುದಕ್ಕೆ ಯಮನ ಹಸು ನುಂಗುವ ಪ್ರತಿ ನೀಲಕಂಠನು ನೀನು.
ಓ ಕಾಮಲೋಕದ ದೂತ ಚೋರಿ.
ಓ ಕಾಮರಾಜ್ಯದ ದೋರ್ತ ಚೋರಿ,
ಏನಿದು ದೊರೆಯೇ ನಿಮ್ಮೆದೆಯ ಒಳಧ್ವನಿ?
ಎಲೇ ಭಾನುಮತಿ, ಮಳೆ ಬಿಲ್ಲಿನ ಬಣ್ಣದ ಬಗೆ ನಗೆಯಲ್ಲಿ ನೀ ಕಾಲ ಕಳೆದಿರುವೆ ನನ್ನೊಡನೆ. ಅಂದು ಆ ಗಂಧರ್ವನ ಕಟ್ಟಿದ ಕೋಡಗಳ ಕಟ್ಟನ್ನು ಎಂದು ನಿನ್ನ ಕರದಿಂದ ಬಿಚ್ಚುವುದಾಗಲಿಲ್ಲವೋ ಅಂದೇ ಮಣ್ಣೆಸೆದೆ ಈ ಕೌರವೇಶನ ಕಣ್ಣಿಗೆ.
ಅದೊಂದು ಒದಗಿದ ಒಗಟಾಗಿದೆ ಇಂದಿಗೂ ನನ್ನ ಬಾಳಿನಲ್ಲಿ. ನಾಥ, ಇಷ್ಟು ಮಾತ್ರ ನಿಜ, ಆ ಕೃಷ್ಣನ ತಂತ್ರಕಲೆ ಸ್ತ್ರೀಯತ್ವದ ನೆಲೆ. ಅಮರ ಉಲ್ಲಾಸದಿಂದ ಜೊತೆಗೂಡಿ ಆ ದ್ರೌಪದಿಯ ಕೈ ಬೆರಳುಗಳ ಮುಂದೆ ಕುಣಿಯುತ್ತಿರುವಂತೆ ಕಾಣುತ್ತಿತ್ತು.
ಕಾರಿರುಳಿನ ಕತ್ತಲ್ ಗರ್ಭದಲ್ಲಿ ಮಿಂಚು ಕೊರಿಯುವಂತೆ ಕಾಮಿನಿಯ ಎದೆಯಿಂದ ಚಿಮ್ಮಿ ಹೊಡೆಯುವುದೊಮ್ಮೆ ಮಿಂಚಿನಂತಹ ಮಾತು. ಅಂತೆ ಕಾಮಿನಿಯ ಕುಹಕಕ್ಕೆ ಮಂಕಾಗಿ ಮೂಕ ವಿಸ್ಮಯವಾಗಿದೆ ಈ ಜಗದ ಜಾಣತನ. ಈ ಕಾಪಾಟಿದ ಆಕೃತಿಯ ಗರತಿ ಎಂಬ ಮುದ್ರೆಯನ್ನೊತ್ತಿ ಮೈ ಮರೆತೆ ಮಹಾಮೋಹದಲ್ಲಿ ಮುಳುಗಿ.
ಓ ನನ್ನೊಡೆಯನೇ, ನೀವಿನ್ನ ಜೀವನದ ನೌಕೆಗೆ ಧ್ರುವ ನಕ್ಷತ್ರ.
ಎಲೇ ಭಾನುಮತಿ, ಗಂಡನ ಆತ್ಮದ ಅಂತ ಶಕ್ತಿ ತುಂಬುವಳು ಹೆಂಡತಿ. ಅವಳಾಗದಿರ ಗರತಿ ಆ ಪುರುಷನ ಪರಾಕ್ರಮಕ್ಕೆ ಚ್ಯುತಿ. ಎಲ್ಲಿ ಕಾಮಿನಿಯ ಕಣ್ಣಲ್ಲಿ ಕಾಮ ಕುಣಿದಾಡುತ್ತಿರುವುದು ಅಲ್ಲಿ ನಾಚಿ ಬಾರಳು ಜಯಲಕ್ಷ್ಮಿ. ಎಲ್ಲಿ ಸೈರಿತನ ಸುಳಿಯುವುದು ಸುಳಿಯದಿರುವುದು ಅಲ್ಲಿ ದೊರೆಯದು ನಮಗೆ ಜಯಸಿರಿಯ ದೊರೆತನ.
ಸೋಲಿನಿಂದಲೇ ಬಂದ ವಿಕಾರ ವಿಭ್ರಮದಲ್ಲಿ ಕಿಡಿತುಂಬಿದ ನಿಡುವಿನ ನಾಡಿದೆಯೋ ಸಿಡಿಲು ಬಡಿದಂತೆ ಈ ಭರತಿಯ ಮೈ ಮೇಲೆ ಬಿದ್ದಿತು ಜಗದ ಜಾರತನದ ಮಸಿ ಮುದ್ದೆ. ಜಗ ಜೀವನ ಜಂಜಾಟದಲ್ಲಿ ನೀವು ದಾರಿ ದಿಕ್ಕುಗಳನ್ನು ತಪ್ಪಿದರು, ಭಾರತೀಯ ಗರತಿಯರೆಂದಿಗೂ ದಿಕ್ಕು ತಪ್ಪುವುದಿಲ್ಲ, ದಾರಿ ತಪ್ಪಿದರು.
ದಿಕ್ಕು ತಪ್ಪಿದೆ, ದಾರಿ ತಪ್ಪಿರುವುದು ನಿಜ. ಎಲ್ಲ ಭಾನುಮತಿ, ನನ್ನ ಮಾವನು ನನ್ನ ಕೈ ಹಿಡಿದು ದಿನದ ದಾರಿಯನ್ನು ತಂದು ನಿಲ್ಲಿಸಿದರು ನನ್ನ ಮಾವ ಶಕುನಿ ಅವರು.
ಓ ನನ್ನ ದೊರೆಯೇ, ನಿಮ್ಮ ಮಾವ ಶಕುನಿ ಕಲರುದೆ, ಅವನಲ್ಲಿ ದೇವ ಭಾವನೆಗೆ ಎಳ್ಳ ನೀರು, ಜಗವೆಲ್ಲ ನೀಚ ಭಾವನೆಗೆ ಬೆಳೆ ನೀರು. ಆ ಗಂಧರ್ವ ಕಟ್ಟಿನ ಮಾತನ್ನೆತ್ತಿ ಶಕುನಿ ಬಿತ್ತಿರುವ ವಿಷ ವಿಕಾರದ ಬೀಜಗಳನ್ನು ನಿಮ್ಮ ಭೂಮಿಯಲ್ಲಿ. ಓ ನನ್ನ ದೊರೆಯೇ, ನಾನು ನಿಮ್ಮರನ್ನ ಬಾಳಿನ ನೆಲೆಗಟ್ಟಿನ ಮೇಲೆ ಸ್ವರ್ಗ ಕಟ್ಟಿಸಲು ಆಶಿಸಿದ್ರು ನಾಥ,
ನೀ ಕುಣಿಸಿದಂತೆ ಇನ್ನು ಕುಣಿಯುವನಲ್ಲ ಈ ಕೌರವೇಶ.
ನಾನೆಂದು ಕುಣಿಸಿಲ್ಲ, ಕುಣಿಸಲು ಆಶಿಸಿಲ್ಲ. ಆದರೆ ನೀ ಕುಣಿದೆ ಕಾಂತ ಆ ಶಕುನಿಯ ತಾಳಗತಿಯಲ್ಲಿ. ಏನಾದರೂ ಜಾಗರೂಕನಾದರೆ ನಿಮ್ಮನ್ನು ತಡೆಯುವ ಧೀರರ್ಯಾರಿಲ್ಲ. ನಿಮ್ಮ ಗರ್ಭಿಣ ಗರ್ಜನೆಗೆ ಕಂಪಿಸುವುದು ಜಗವೆಲ್ಲ. ಪ್ರಚಂಡ ಪರಾಕ್ರಮವು ನಿಮ್ಮೆದೆ ತುಂಬಿಹುದು. ಆದ್ದರಿಂದ ಶಕುನಿಯ ರೀತಿ ನೀತಿಗಳನ್ನು ತುಣುಕಿ ನಡೆಯನ ದೇವರಾಜ ಕಾಲದಲ್ಲಿ ಕಾಲರಾತ್ರಿ ಕವಿಯುತ್ತಿರಲಿ, ಘನಘೋರ ಕಡಾಟದಲ್ಲಿ ಕೋಲ್ಮಿಂಚು ಕಳಿಸುತ್ತಿರಲಿ. ಗಂಡಸು ತನ್ನ ಗರತಿಯಾದ ಹೆಂಡತಿ ಹಿತದ ಮಾತಿಗೆ ಕಿವಿಗೊಟ್ಟು ಪಾಲಿನ ಭೂಮಿಯಲ್ಲಿ ಹೆಜ್ಜೆ ನಿಟ್ಟರೆ ಆ ಯಮನ ಮುಸ್ಸಂಜನ ಬೀಳ್ತಿಲ್ಲ ಗಂಡಸಿಗೆ.
ಹೋಗೋ ಹೋಗೋ, ವಿದ್ಯುತ್ ಪ್ರವಾಹದಿಂದ ಓಡಿ ಬರುತ್ತಿದೆ ಯಮನ ಕುರವ. ಕೇಳಿದರೋ ಕರ್ಕಶ ಕಂಠ ದಾನಂ. ಅದೇನೋ ನಿನ್ನ ಕಣ್ಣುಗಳಲ್ಲಿ ಮೂಡುತ್ತಿದೆ ಧಾರೆ, ಅದಕ್ಕೇನು ಉತ್ತರ ಕೊಡಬಲ್ಲೆ?
ಕುಲೇಶನು ಈ ಭಾನುಮತಿ ಕಂಠದಲ್ಲಿ ಸೈರಣಿಯ ಸ್ವರ ಉಂಟೆನೆಂದು ಕರೆದು ಕೇಳಿ ಕೋಗಿಲೆಯ. ಈ ಭಾನುಮತಿ ನಡೆಯಲ್ಲಿ ಜಾರಣಿಯ ಡೊಂಕ ಹೆಜ್ಜೆರುವುದೆಂದು ಗಜಲಕ್ಷ್ಮಿ ಕೇಳಿ. ಈ ನಿಮ್ಮ ಪಟ್ಟದರಸಿಯ ನಡುವ ಜ್ಞಾನಕ್ಕೆ ಇನ್ಯಾವ ಗಂಡಸು ಕೈ ಇಟ್ಟಿರುವುದೆಂಬುದನ್ನು ಕೇಳಿ ತಿಳಿದುಕೊಳ್ಳಿ ಬಲರಾಣಿಯ
ಮಾವ ಅವರ ಮುಖದಿಂದ ಕೇಳಿದಾಗಲೇ ಸಿಡಿಲು ಅರಗದಂತಾಯ್ತು. ಎಲಾ ಭಾನುಮತಿ, ಈ ನಿನ್ನ ಕಲುಷಿತ ಕಳೇಬರವ ಕಡಿದೊಗೆದು ಕಣ್ಣು ಮುಚ್ಚಲೆ.
ಆಹಾ, ಈ ಲೋಕ ಮುಚ್ಚುವ ಮಣ್ಣು ಪರಲೋಕ ತೆರೆದ ಕಣ್ಣು. ಹೇಗಾದ್ರೂ ಜೀವ ಬ್ರಹ್ಮವೆಂಬ ಸಮುದ್ರ ಸೇರಲಿ ತಿಳಿವಿನಾಚೆ ದಡದಲ್ಲಿ. ನನ್ನಿಂದ ಸಂದಿಲ್ಲ ಸಾರ್ವಭೌಮ.
ಕೆಲವು ನೀನಾರು?
ನಾನಾರೆಂಬುದು.
ನಾನ್ಯಾರು ನಾನಾರೆಂಬುದರ ನೆನಪು ಉದರದೋಳಲ್ಲದೆ ಬರೆಗದೆಯೊಳಗಿಂದ ನಿನ್ನ ಕೊಂಡೊಯ್ದ ಚಿತ್ರಸೇನ ಗಂಧರ್ವನು ನಾನು. ಅಂದು ನಿನ್ನ ಬಿಡಿಸಿಕೊಂಡು ಹೋದ ಅರ್ಜುನ ಇಂದು ನಿನ್ನ ಇಂದು ನಿನ್ನ ನಿನ್ನ ಬದ್ಧ ವೈರಿ. ಅಂದಿನ ಲೋಕ ಅಂದಿನ ಅಶ್ವತ್ಥಾಮದ ದ್ರೋಣಾಚಾರ್ಯರು ಇಂದಿನ ಹಸ್ತಿನಾವತಿಯಲ್ಲಿಲ್ಲ. ಮತ್ತೆ ಅಶ್ವತ್ಥಾಮನ ಬಗೆಗಾಗಿ ನಿನ್ನೆದೆಗೇರಿದೆ ಬೇರೊಂದು ಬಣ್ಣ. ಎಲ ಎಲವೋ ಕಾಲಾಗ್ರಣೆ, ಸೂಜಿನ ಜಾಲದಲ್ಲಿ ಬಿದ್ದ ಹಕ್ಕಿಗಳಂತೆ ದಿಕ್ಕು ತಪ್ಪಿದ ಪಾಂಡವರ ಪಟ್ಟದರಸಿಯ ಉಟ್ಟ ಸೀರೆ ಸೆಳೆಯಲು ಆಶಿಸಿದ ನರರಾಕ್ಷಸನೇ. ಆ ಸಮಯದೋಳ್ ಪಾಂಡವರ ಎದೆಯೋಳ್ ಉಂಟಾದ ಪರಿತಾಪದ ಪರಿಚಯ ನಿನ್ನೆದೆಗೆ ಮಾಡಿಕೊಡಲಿಕ್ಕೆ ಈ ನಿಸರ್ಗ ಈ ನಿಸರ್ಗ ನನ್ನ ಕೈಯಿಂದ ನಿನ್ನ ಚಿತ್ತಾರದ ನೋಟವನ್ನು ಕತ್ತರಿಸುತ್ತದೆ. ಮುಯ್ಯವನೇ ಮತಿಸಿ.
ಗರ್ವದ ಗಂಧರ್ವನೇ, ಕರ್ಮ ನನ್ನನ್ನು ಕಟ್ಟಿಸಿ ಕಳಸಿದರು, ಅದನ್ನು ಮೆಟ್ಟಿ ನನ್ನೆದೆಯ ಗುರಿ ತಲುಪುವವರೆಗೆ ಬಿಡುವನಲ್ಲ ಈ ತಲೆಗೆ ಬಲ್ಲ. ಎಲ್ಲವೋ ಗಂಧರ್ವನೇ, ಬಾಗದೆ ಬದುಕುವ ಬಣ್ಣ ಹೊಯ್ದಿದೆ ಈ ಕೌರವೇಶನ ಕೆಚ್ಚದೆಗೆ. ಆಟ ಯೋಗದ ದಿನದ ಚಿತ್ತಾರ ಈ ಪುರುಷಾಕಾರ.
ಯಾವುದು ದಿಟದ ಚಿತ್ತಾರ ಪುರುಷೋತ್ಕಾರ. ನೀನೀಗ ನಿಶಾಸಕ್ತನು, ನಿರಾಧಾರನು.
ನಿಶ್ಶಕ್ತನೋ ನಿರಾಧಾರನೋ ಎಲ್ಲವೋ ಗಂಧರ್ವನೇ, ಭೀಷ್ಮ ದ್ರೋಣ ಅಶ್ವತ್ಥಾಮರನ್ನು ಮೀರಿರುವ ಮಹಾವೀರ ಕರ್ಣನು ಈ ಪರಿಪೂರ್ಣದಲ್ಲಿರುವನು ಎಂಬುದು ಕಾರಣದ ಪದಕ್ಕೆ ನೀ ಗಂಧರ್ವನೇ.
ಅಂದಿನ ನೋಟದಲ್ಲಿ ನಿಂತು ನೋಡುತ್ತಿರುವ ನಿನ್ನ ಗೆಳೆಯ ಕರ್ಣ ಕಣ್ಮಿಳ ಮಿಳನೆ ಮಾಡುತ್ತಾ ನಿನ್ನ ವೀರಕರ್ಣ, ನಿನ್ನ ಶೂರಕರ್ಣ ನನಗೀಗ ತುಣುಕ ಸಮಾನ. ಅಗಿ ದುರ್ಯೋಧನ, ಅಗಿದುಕೊಂಡು ನನ್ನ ಮಾಯಾಬಲೆಯನ್ನು. ಆಹಾಹಾಹಾಹಾಹಾ. ಭಾನುಮತಿ, ಅಂದಿನ ರತಿಯ ಚಿತ್ತಾರ ಇಂದಿಗೂ ಮಾಸಿಲ್ಲ.
ಮೂರು ಮನಗೊಂಡ ಕಾಳಿಯ ಕೈ ತ್ರಿಶೂಲಕ್ಕೆ ಜಂಗಿಲ್ಲ.
ಅರೇ ಭಾನುಮತಿ, ಈ ಗಂಧರ್ವ ಬೀಸುವ ಬಲೆ ಮಾಯೆಯ ಬಲೆ.
ಅದೇನಂತ ಮಹತ್ವದ್ದಲ್ಲ, ಯಮನ ಬಲೆಯ ಕತ್ತರಿಸಿದ ಘನತೆಯ ಧರ್ಮ ಬಲ್ಲವನಿಗೆ.
ಆದರೂ ಆದರೂ ನಿಂತು ನೋಡುತ್ತಿರುವ ದುರ್ಯೋಧನ, ನಿನ್ನ ನಲ್ಲೆಯ ಗಲ್ಲದ ಮೇಲೆ ಚಿತ್ರಸೇನ ಗಂಧರ್ವನು ತನ್ನ ದಂತ ಮುದ್ರೆ ಒತ್ತುವನು.
ಏನಿದು? ನಾನಾವ ನೋಟವನ್ನು ನೋಡುತ್ತಲಿರುವೆ.
ಯಾರು
ಸಾಮ್ರಾಟ್
ಯಾರು
ಯಾರು? ಚಿತ್ರಸೇನ ಎಂದರು.
ಎಲ
ಎಲ್ಲವೋ ಕುರುರಾಜ್ಯದ ವೈರಿ. ಮೊದಲುಗೊಳ್ಳದಿ ಕೌರವೇಶನನ್ನು ಬಿಗಿಸಿರುವ ಗಂಧರ್ವ ಪಾಶವನು. ಗರ್ಜನೆ ಅಡಗೆ ಸಿರಿದಂತೆ ಕಾಣುವೆಯಲ್ಲ ಗಂಧರ್ವನೇ, ashvathaama ಎಂಬ ಆನೆ ಸತ್ತಿದೆ ಆನೆ. ಆದರೆ ashvathaama ಎಂಬ ನರಸಿಂಹಕ್ಕೆ ಮರಣ ಇಲ್ಲ ಎಂಬುದು ನಿನಗೂ ಗೊತ್ತಾಗಲಿಲ್ಲವೇ? ಅಲ್ಲವೇ ಸುಳ್ಳಿಗೆ ತೊಟ್ಟಿಲ ಕಟ್ಟಿದ ಆ ಧರ್ಮರಾಜನ ಕಂಠ ಜೋಗುಳ ಧ್ವನಿಯು ನಿನ್ನ ಲೋಕಕ್ಕೂ ಮುಟ್ಟಿತೆ. ಓ ಕಾಮಲೋಕದ ಕೇಚರನೇ, ಬಿಗಿ ಬಂದಿರದ ಕೇಚರಾಂಗನಿಯ ಮೂರನೇ ಕೊಯ್ಲು ಕೇಚರ ಕುಲದ ಗರ್ವವನ್ನು ಸೀಳಿದ ಆ ಗಂಡೆದಿಯೇ ಈ ಭಾರತೀಯ ಗಂಡು ಮಗಳುಂಟೆಂಬುದನ್ನು ಗಂಟಿಟ್ಟುಕೊಳ್ಳೋ ಗಂಧರ್ವನೇ ನಿನ್ನ ಕುಮರಿಗೆ. ನನ್ನನ್ನು ಕಾಣುತ್ತಲೇ ನಿನ್ನ ಕೈಕಾಲು ನಾಡಿಸಿ ಬಂಧನ ನಿಂತು ಹೋದವು. ಆದ್ದರಿಂದ ಹೊರಟು ಹೋಗಬಹುದು ಇಲ್ಲಿಂದ.
ಘೋರ ಗರ್ಜನೆಯೋ ಸಿಡಿಲಿನ ತಿರುಗಿದ ಆ ಗಂಧರ್ವನು ಗರ್ಜನೆ ಅಡಗಿದ ಸಿಡಿಲಿನಂದದಲ್ಲಿ ಮೌನದಲ್ಲಿ ಮರೆಯಾದುದರ ಕಾರಣ ಏನೆಂಬುದು ಗೊತ್ತಾಯಿತೇ ಗಜಪುರದ ಅರಸನೇ ಸಾಂಬ. ಒಂದಾನೊಂದು ಸಮಯದಲ್ಲಿ ನನ್ನ ತಾಯಿ ಹೀಗೇ ಹೇಳಿದ್ದಳು, ಮಗು ಅಶ್ವತ್ಥಾಮ, ನಿನ್ನನ್ನು ಕಂಡು ಕಿಂಪುರುಷರು ಕಣ್ಮುಚ್ಚುವರು, ಗಂಧರ್ವರ ಬಾಯಿಗೆ ಬೀಗ ಬೀಳುವುದು. ಆಗ ನಿನ್ನ ಹತ್ತಿರದಲ್ಲಿ ನಿಂತ ಕುಲ ಕುಲಸತಿಯೇ ಮಹಾಗರತಿ ಎಂದು ತಿಳಿಯೇ ಸಮಸ್ತ ಭಾರತ. ನನ್ನ ಹೆತ್ತ ತಾಯಿಯ ಮಾತಿಂದು ಸತ್ಯವಾಯಿತು, ಸತ್ಯವಾಯಿತು.
ನಮಸ್ತೆ ಅಕ್ಕ.
ಇದನ್ನೇನೋ ಆರಂಭಿಸಿದೆ ಗುರುಪುತ್ರ.
ಏನಿಲ್ಲ ಅಕ್ಕ, ಬ್ರಾಹ್ಮಣ ಧರ್ಮವೇ ಇಂದು ನನ್ನ ರೂಪದಲ್ಲಿ ಶರಣುಗೈತಿದೆ ಗರತಿಯ ಪಾದದಲ್ಲಿ. ಗರತಿ ಗರತಿ ಯಾವುದೇ ಕುಲದವಳಿರಲಿ, ಯಾವುದೇ ಮತದವಳಿರಲಿ, ಆ ಗರತಿಯ ನಾಮೋಚ್ಚಾರ ಮಂತ್ರವೇ ಗಾಯತ್ರಿ ಮಂತ್ರ ಸಮಸ್ತ ಭಾರತಕ್ಕೆ.
ಗಂಧರ್ವ ಕತೆ.
ಮಂಗಳಮ.
ನಮಸ್ತೆ.
ಓ ಆರ್ಯಪುತ್ರ, ಅಶ್ವತ್ಥಾಮರ್ಯನೋರ್ವನೆ ಭುವನವಲ್ಲ ಇಂದಿನ ಕುರುಭೂಮಿಯೊಳು
ನನಗೊಂದು ತಿಳಿಯದ ವಿಚಿತ್ರ ಸನ್ನಿವೇಶದಲ್ಲಿ ನಿಂತಿರುವುದು.
ಅಲ್ಲ, ಬರೀ ಸಂಶಯದಲ್ಲಿ ಕೂಡು ನಂಬಿಕೆ ಗೊಲಿದಿರಿ ಬತ್ತಿ. ಬರೀ ಕಣ್ಣಿಗೆ ಕತ್ತಲು ಕಾಣ್ತಾ ಕತ್ತಲು, ಕಣ್ತೆರೆದರೆ ಸತ್ಯವಾಗಿ ಸೂರ್ಯ ಬರುವುದು ಹಗೆಗಳ ಹಸ್ತಿನವತಿ ಅಷ್ಟೈಶ್ವರ್ಯನಲ್ಲ.
ಬೆಳ್ಳಗಿರುವುದಲ್ಲ ಹಾಲಲ್ಲ, ಬೆಳ್ಳಗಿರುವುದಲ್ಲ ಹಾಲಲ್ಲ.
ವಿಕಾರವಶನಾದ ಗಜಪುರ ಅರಸರ ಬಿಡಾರವನ್ನು ನಾನು ಸೇರಲೇಬೇಕು.